ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದರು. ಮಾನವನಿಂದ ಮಾನವ ಆಗುವಂಥ ಲಕ್ಷ್ಯವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಇಟ್ಟುಕೊಂಡಿದೆ. ಈಗ ಮಾನವನಿಂದ ದೇವಮಾನವ ಆಗಬೇಕು ಅಂತಂದರೆ ದೇವತೆಗಳಂತೆ ಡ್ರೆಸ್ ಹಾಕೊಂಡ್ರೆ ನಾವು ದೇವತೆಗಳಾಗೋದಕ್ಕೆ ಸಾಧ್ಯ ಇಲ್ಲ. ಮಾನವೀಯ ಮೌಲ್ಯಗಳನ್ನು, ದೈವಿ ಮೌಲ್ಯಗಳನ್ನು, ಚಾರಿತ್ರಿಕ ಮೌಲ್ಯಗಳನ್ನು, ನೈತಿಕ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಾಧಾರಣ ಆಗಿರುವಂಥ ವ್ಯಕ್ತಿ ಮಾನವನಿಂದ ದೇವಮಾನವ ಆಗ್ತಾನೆ. ಈಗ ನಾವು ನೋಡ್ತೇವೆ, ಸಾಧಾರಣ ಇರುವಂತಹ ವ್ಯಕ್ತಿ ಇದ್ರೂ ಕೂಡ ಗುಣಗಳು ಶ್ರೇಷ್ಠ ಇದ್ದಾಗ ಅವರಿಗೆ ಪೂಜ್ಯರು ಅಂತ ಹೇಳ್ತೀವಿ, ಮಹಾತ್ಮರು ಅಂತ ಹೇಳ್ತೀವಿ, ದೇವರಂತಹ ಮನುಷ್ಯರು ಅಂತ ಹೇಳ್ತೀವಿ. ಹಾಗೆ ನೋಡೋದಕ್ಕೆ ಟಾಪ್ ಆಗಿರುವಂಥ ವ್ಯಕ್ತಿ ಇದ್ರೂ ಕೂಡ, ಬಹಳ ಚೆನ್ನಾಗಿರುವಂಥ ಒಳ್ಳೆ ವ್ಯಕ್ತಿ ಅಂತ ಕಾಣಿಸಿದ್ರು ಕೂಡ ಗುಣಗಳು ಶ್ರೇಷ್ಠ ಇಲ್ಲ ಅಂತಂದ್ರೆ ಏನ್ರಿ ಮನುಷ್ಯ ಉಪಯೋಗ ಇಲ್ಲ ಅಂತ ಹೇಳ್ತೀವಿ. ಯಾವ ಆಧಾರದ ಮೇಲೆ ಹೇಳ್ತೀವಿ ಅಂದ್ರೆ ಗುಣಗಳ ಆಧಾರದ ಮೇಲೆ. ದೈವಿ ಗುಣಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಶಿಕ್ಷಣವನ್ನ, ಅರ್ಥಾತ್ ಗುಣಗಳ ಗಳಿಕೆಯ ಶಿಕ್ಷಣವನ್ನ ಈಶ್ವರೀಯ ವಿಶ್ವವಿದ್ಯಾಲಯ ಕೊಡ್ತಾ ಇದೆ. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮದ ಭೇದ ಭಾವ ಇಲ್ಲದೆ ಸರ್ವರಿಗೂ ಸಮಾನವಾದಂತಹ ಶಿಕ್ಷಣವನ್ನು ಕೊಡಲಾಗ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದ ಸೇವಾ ಕೇಂದ್ರಗಳು ವಿಶ್ವದಾದ್ಯಂತ 137 ದೇಶಗಳಲ್ಲಿ ಇದ್ದಾವೆ. 8,500 ಸೇವಾ ಕೇಂದ್ರಗಳಿದ್ದಾವೆ. 9 ಲಕ್ಷ ಜನ ಇಲ್ಲಿ ಕೊಡುವಂತಹ ಶಿಕ್ಷಣವನ್ನು ಪಡೆದು ಶಾಂತಿ ನೆಮ್ಮದಿಯ ಅನುಭವ ಮಾಡ್ತಾ, ರಾಜಯೋಗದ ಅನುಭವವನ್ನು, ರಾಜಯೋಗದ ಅಭ್ಯಾಸವನ್ನ ಮಾಡ್ತಾ ಜೀವನದಲ್ಲಿ ಸುಖ ಶಾಂತಿಯ ಅನುಭವವನ್ನ ಮಾಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ಆಗಿದೆ. ಈ ಮುಖ್ಯಾಲಯದ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಆಡಳಿತ ಅಧಿಕಾರಿಣಿ ರಾಜಯೋಗಿನಿ ದಾದಿ ರತನ್ ಮೋಹಿನಿಜಿ ಅವರು ಇದ್ದಾರೆ. ಹಾಗೂ 1 ಲಕ್ಷ ಜನ ಯುವಕರು ತಮ್ಮ ಜೀವನವನ್ನ ಸೇವೆಗಾಗಿ ಅರ್ಪಣೆ ಮಾಡಿಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ದುಶ್ಚಟಗಳಿಂದ ಮುಕ್ತರಾಗಿ ಸಾತ್ವಿಕ ಜೀವನವನ್ನು ನಡೆಸ್ತಾ ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡಬೇಕು ಅನ್ನುವಂಥ ಲಕ್ಷ್ಯವನ್ನು ಇಟ್ಟುಕೊಂಡು ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗೂ 9,000 ಜನ ಸಹೋದರಿಯರು ತಮ್ಮ ಜೀವನವನ್ನು ಸಂಪೂರ್ಣ ಸಮರ್ಪಣೆ ಮಾಡಿಕೊಂಡು ಈ ವಿಶ್ವ ಪರಿವರ್ತನೆ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯವನ್ನ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ನಡೆಯುವಂತಹ ವಿಶ್ವದಲ್ಲಿಯೇ ಇರುವಂತಹ ದೊಡ್ಡ ಸಂಸ್ಥೆ ಅಂತಂದ್ರೆ ಈಶ್ವರೀಯ ವಿಶ್ವವಿದ್ಯಾಲಯ. ಇಲ್ಲಿ 7 ದಿನಗಳ ಪಠ್ಯಕ್ರಮವನ್ನು ಕೊಡಲಾಗ್ತದೆ. ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ 3 ಅದ್ಭುತ ಕರ್ತವ್ಯಗಳು, ಸ್ಥಾಪನೆ, ಪಾಲನೆ, ವಿನಾಶ ಹೇಗೆ ನಡೀತದೆ, ಹಾಗೂ ಕಾಲಚಕ್ರದ ರಹಸ್ಯ ಏನು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಲ್ಲಿ ಹೇಗೆ ಈ ಸೃಷ್ಟಿ ತಿರುಗ್ತಾ ಬರ್ತದೆ, ಹಾಗೂ ಪರಮಾತ್ಮನ ಅದ್ಭುತ ಕರ್ತವ್ಯಗಳು, ಮಾನವ ವಂಶವೃಕ್ಷ ಹೇಗೆ ಬೆಳೀತದೆ, ಹೇಗೆ ಅವಸಾನ ಹೊಂದುತ್ತದೆ, ಇದೇ ಭಾರತದ ಉತ್ಥಾನ ಹೇಗಿತ್ತು, ಈಗ ಪತನದ ಅವಸ್ಥೆಯಲ್ಲಿದೆ, ಪುನಃ ಉತ್ಥಾನದ ಅವಸ್ಥೆಯಲ್ಲಿ ಹೋಗಬೇಕು ಅಂತಂದ್ರೆ ನಮ್ಮೆಲ್ಲರ ಯೋಗದಾನ ಏನು, ಹಾಗೂ ಮನುಷ್ಯನಿಗೆ ಜನ್ಮಗಳು ಎಷ್ಟು, ಪರಮಾತ್ಮನನ್ನು ನೆನಪು ಮಾಡೋದ್ರಿಂದ ನಮ್ಮ ಜೀವನವನ್ನ ಜೊತೆಗೆ ವಿಶ್ವವನ್ನ ಹೇಗೆ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ವಿಚಾರಗಳನ್ನ 7 ದಿನಗಳಲ್ಲಿ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಕಲಿಸಲಾಗ್ತದೆ. ಹಾಗೂ ಮೊದಲು ತಿಳಿಸ್ಕೊಡೋ ವಿಚಾರ ಏನು ಅಂದ್ರೆ, ನಾನು ಯಾರು? ಜಗತ್ತಿನಲ್ಲಿ ಮನುಷ್ಯ ಎಲ್ಲವನ್ನೂ ತಿಳ್ಕೊಂಡಿದ್ದಾಗ್ಯೂ ಕೂಡ ತನ್ನನ್ನೇ ತಾನು ಯಾರು ಅನ್ನೋದನ್ನ ಮರೆತಿದ್ದಾನೆ. ಈಗ ತಮಗೆ ನಾನು ತಾವು ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಉತ್ತರ ಏನ್ ಹೇಳ್ಬೋದು? ತಾವೇನ್ ಕೆಲಸ ಮಾಡ್ತೀರಿ ಹೇಳ್ಬೋದು, ಅಥವಾ ತಮ್ಮ ಹೆಸರು ಹೇಳ್ಬೋದು, ತಾವು ಯಾವ ಊರ್ನವ್ರು ಹೇಳ್ಬೋದು. ಇದೇ ಒಂದು ಸಾಮಾನ್ಯ ಪರಿಚಯವನ್ನು ಕೊಡ್ತೇವೆ. ಆದರೆ ಪರಮಾತ್ಮನು ನಮಗೆ ನಾನು ಯಾರು ಅನ್ನುವಂತಹ ಆತ್ಮದ ಅರಿವು ಅಂದ್ರೆ ಜಗತ್ತಿನ ಮೊದಲ ಸತ್ಯವನ್ನ ನಮಗೆ ತಿಳಿಸ್ಕೊಡ್ತಾರೆ. ನಾವು ತಿಳ್ಕೊಂಡಿರೋದು ಏನು ಅಂದ್ರೆ, ಈ ದೇಹವೇ ನಾನು ಅಂತ ತಿಳ್ಕೊಂಡಿದ್ದೀವಿ. ನಾನು ಈ ದೇಹ ಅಲ್ಲ, ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇವೆ. ಆತ್ಮಕ್ಕೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಇಲ್ಲ. ಎಲ್ಲರ ದೇಹದಲ್ಲಿರುವಂತಹ ಆತ್ಮ ಒಂದೇ. ಅದಕ್ಕೆ ಶರಣರು ಕೂಡ ಹೇಳಿದ್ರು, ಜಾತಿ ಹೀನನ ಮನೆಯ ಜ್ಯೋತಿತಾ ಹೀನವೇ ಅಂತ. ಅದಕ್ಕೆ ಒಳಗೆ ಸುಳಿಯುವ ಆತ್ಮ ಒಂದೇ, ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ಆತ್ಮಕ್ಕೆ ಯಾವುದೇ ಶ್ರೀಮಂತ, ಬಡವ, ಸ್ತ್ರೀ, ಪುರುಷ, ಯಾವುದೇ ಜಾತಿ, ಮತ, ಪಂಥ ಯಾವುದೂ ಭೇದ ಭಾವ ಇಲ್ಲ. ನಾವೆಲ್ಲ ಆತ್ಮಗಳು ಹೊಳೆಯುತ್ತಿರುವಂತಹ ಜ್ಯೋತಿ ಸ್ವರೂಪ ಆತ್ಮಗಳು ಒಂದೇ ರೂಪದಲ್ಲಿದ್ದೇವೆ. ನಮ್ಮೆಲ್ಲರ ಮನೆ ಶಾಂತಿಧಾಮ ಆಗಿದೆ. ಅದಕ್ಕೆ ಹೇಳಲಾಗ್ತದೆ, ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ನಮ್ಮೆಲ್ಲರದು ಮನೆ ಮೇಲಿದೆ, ಆ ಮನೆಯಿಂದ ಈ ಭೂಮಿ ಮೇಲೆ ಬಂದಿದ್ದೀವಿ. ಈ ಸೃಷ್ಟಿಯೊಂದು ನಾಟಕ ರಂಗ. ಅದಕ್ಕೆ ಶೇಕ್ಸ್ಪಿಯರ್ ಹೇಳ್ತಾನೆ, "World is a drama theatre, we are all actors." ಈ ಸೃಷ್ಟಿಯೊಂದು ನಾಟಕ ರಂಗಮಂಚದ ಮೇಲೆ ನಾವೆಲ್ಲ ಆತ್ಮಗಳು ಬೇರೆ ಬೇರೆ ಡ್ರೆಸ್ ಅನ್ನು ಹಾಕೊಂಡು ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೀವಿ. ಇಲ್ಲಿ ಬಂದು ನಾವೇನ್ ಪಾತ್ರ ಮಾಡ್ತೀವಿ, ಪಾತ್ರ ಮಾಡಿ ಮತ್ತೆ ವಾಪಸ್ ಮನೆಗೆ ಹೋಗ್ತೀವಿ, ಪುನಃ ಮತ್ತೆ ಬರ್ತೀವಿ. ಇದು ನಿರಂತರ ನಡೆಯುವಂಥದ್ದು. ಆದರೆ ನಾವು ಮಾಡುವಂತಹ ಪಾತ್ರ ಭಗವಂತನು ಮೆಚ್ಚಬೇಕು. ಅದಕ್ಕೆ ಹೇಳ್ತೀವಿ, ಸೂತ್ರಧಾರ ಅವನು, ಪಾತ್ರಧಾರಿಗಳು ನಾವು. ನಾವೆಲ್ಲ ಪಾತ್ರಧಾರಿಗಳಿದ್ದೀವಿ, ಸೂತ್ರಧಾರ ಪರಮಾತ್ಮ ಇದ್ದಾರೆ. ಪರಮಾತ್ಮನ ಅಣತಿಯಂತೆ ನಾವು ಯಾವಾಗ ನಮ್ಮ ಕರ್ಮವನ್ನು ಮಾಡ್ತೇವೆ, ನಮ್ಮ ಪಾತ್ರವನ್ನು ಮಾಡ್ತೇವೆ, ಆಗ ಶ್ರೇಷ್ಠ ಗತಿಯನ್ನ, ಸದ್ಗತಿಯನ್ನ ಹೊಂದೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಪರಮಾತ್ಮನು ತಿಳಿಸ್ಕೊಡೋದು ಏನು ಅಂದ್ರೆ, ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿರಾಕಾರನಾಗಿರುವಂತಹ ನಾನು ನಿಮ್ಮ ತಂದೆ ಪರಮಾತ್ಮನನ್ನ ನೆನಪು ಮಾಡಿರಿ ಅಂತ.
ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು ಅಂದ್ರೆ ನಾನು ಆತ್ಮ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತಾರೆ. ಎರಡನೇ ವಿಚಾರ ಇಲ್ಲಿ ತಿಳಿಸ್ಕೊಡೋದೇನು ಅಂದ್ರೆ ನಮ್ಮೆಲ್ಲರ ತಂದೆ ಪರಮಾತ್ಮ ಒಬ್ಬಾತನೇ. ಪರಮಾತ್ಮ ನಿರಾಕಾರ ಆಗಿರುವಂತನು. ಆ ಪರಮಾತ್ಮನಿಗೆ ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದಿವ್ಯ ಜನ್ಮದಾತ, ದಿವ್ಯ ದೃಷ್ಟಿದಾತ ಹಾಗೂ ದುಃಖವನ್ನು ದೂರ ಮಾಡಿ ಸುಖವನ್ನ ಕೊಡುವಂಥವನು ಇತ್ಯಾದಿ ಗುಣಗಳಿಂದ ಪರಮಾತ್ಮನನ್ನ ಮಹಿಮೆ ಮಾಡ್ತೀವಿ. ಸರ್ವ ಗುಣಗಳಿಗೂ ಸಾಗರನಾಗಿರುವಂತಹ ಸರ್ವಶಕ್ತಿವಂತನು, ಸರ್ವಶ್ರೇಷ್ಠನು, ಇಡೀ ವಿಶ್ವದ ಒಡೆಯನು ಆ ಪರಮಾತ್ಮನು ಇದ್ದಾರೆ. ಆ ಪರಮಾತ್ಮನಿಗೆ ವಿಶ್ವೇಶ್ವರ, ಜಗದೀಶ್ವರ, ಲೋಕೇಶ್ವರ, ತ್ರೈಲೋಕೇಶ್ವರ ಅನೇಕ ಹೆಸರುಗಳಿಂದ ಪರಮಾತ್ಮನನ್ನ ಮಹಿಮೆ ಮಾಡಿದ್ದೇವೆ. ಆ ಪರಮಾತ್ಮನು ಸರ್ವ ಆತ್ಮರ ತಂದೆಯಾಗಿದ್ದಾರೆ. ಆ ಸರ್ವ ಆತ್ಮರ ತಂದೆಯಾಗಿರುವಂತಹ ಪರಮಾತ್ಮನನ್ನ ಎಲ್ಲ ಧರ್ಮಗಳಲ್ಲಿ ಬೇರೆ ಬೇರೆ ಶಬ್ದಗಳಿಂದ ಕರೆದಿದ್ದೇವೆ. ಹಿಂದೂಗಳು ಜ್ಯೋತಿರ್ಲಿಂಗಂ ಶಿವ ಅಂತ ಕರೆದಿದ್ದಾರೆ, ಹಾಗೂ ಕ್ರಿಶ್ಚಿಯನ್ರು God is one, God is light ಅಂತ ಕರೆದಿದ್ದಾರೆ. ಸಿಖ್ಖರು ಏಕ್ ಓಂಕಾರ ನಿರಾಕಾರ ಅಂತ ಕರೆದಿದ್ದಾರೆ. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್, ಸಬ್ಕಾ ಮಾಲೀಕ್ ಏಕ್ ಹೈ, ಅಲ್ಲಾ ನೂರ್ ಹೈ ಅಂತ ಹೇಳಿದ್ದಾರೆ. ಎಲ್ಲರ ಭಾಷೆಗಳು ಬೇರೆ ಬೇರೆ ಆದ್ರೂ ಕೂಡ ಎಲ್ಲರದು ಭಾವನೆ ಒಂದೇ ಇದೆ. ಭೂಮಿ ಒಂದು, ಭೂಮಿಗೆ ಮಾಲೀಕ ಒಬ್ಬಾತನೇ. ಆ ಸರ್ವರ ಮಾಲೀಕ ಪರಮಾತ್ಮ ಒಬ್ಬಾತನೇ ಆಗಿದ್ದಾರೆ. ನಾವು ಆತ್ಮಗಳು ಅಂತ ತಿಳಿದು ನಮ್ಮೆಲ್ಲರ ತಂದೆಯಾಗಿರುವಂತಹ ಪರಮಾತ್ಮನನ್ನ ನೆನಪು ಮಾಡಬೇಕಾಗಿದೆ. ಯಾವ ರೀತಿ ಇವತ್ತು ಪ್ರತಿಯೊಬ್ಬರು ನಾಲ್ಕು ರೂಪದ ವಿಚಾರಗಳನ್ನ ಮಾಡ್ತೇವೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. ಆ ನಾಲ್ಕು ರೂಪದ ವಿಚಾರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ಜಗತ್ತಿನಲ್ಲಿ ಮಾಡುವಂತ ವಿಚಾರಗಳು ಯಾವುದು ಅಂತಂದ್ರೆ ನಕಾರಾತ್ಮಕ ಮತ್ತು ವ್ಯರ್ಥ. ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರ ಮಾಡಿ ಮಾಡಿ ನಮ್ಮ ಮನಸ್ಸಿನ ಶಕ್ತಿಯನ್ನ ಕಳ್ಕೊಂಡಿದ್ದೀವಿ. ಆ ಮನೋಬಲವನ್ನ ಕಳ್ಕೊಂಡಿರೋದ್ರಿಂದ ಜೀವನದಲ್ಲಿ ಇವತ್ತೆಲ್ಲರೂ ದುಃಖ, ಅಶಾಂತಿ ಅನುಭವ ಮಾಡ್ತಾ ಇದ್ದೀವಿ, ಒತ್ತಡದ ಅನುಭವ ಮಾಡ್ತಾ ಇದ್ದೀವಿ, ಅಶಾಂತಿ ಅನುಭವ ಮಾಡ್ತಾ ಇದ್ದೀವಿ. ಈಗ ನಾವು ಸುಖ ಶಾಂತಿ ಅನುಭವ ಮಾಡಬೇಕು ಅಂತಂದ್ರೆ ನಾವು ಪರಮಾತ್ಮ ಒಬ್ಬನನ್ನ ನೆನಪು ಮಾಡ್ಬೇಕಾಗಿದೆ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಗದಾಗ ಚಾರ್ಜ್ ಮಾಡ್ತೇವೆ, ಅರ್ಧ ಗಂಟೆ ಚಾರ್ಜ್ ಮಾಡಿದ್ರೆ ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಾವು ಆತ್ಮನಲ್ಲಿರುವಂತಹ ಶಕ್ತಿಯನ್ನೇನು ಕಳ್ಕೊಂಡಿದ್ದೀವಿ, ಕಳ್ಕೊಂಡಿರುವಂತಹ ಶಕ್ತಿಯನ್ನ ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ಮನಸ್ಸು ಬುದ್ಧಿಯನ್ನ ಪರಮಾತ್ಮನ ಜೊತೆಗೆ ಜೋಡಿಸ್ಬೇಕು. ಯಾವಾಗ ಪರಮಾತ್ಮನ ಜೊತೆಗೆ ಮನಸ್ಸು ಬುದ್ಧಿಯನ್ನ ಜೋಡಿಸ್ತೇವೆ, ಆಗ ಪರಮಾತ್ಮನಿಂದ ನಾವು ಕಳೆದುಕೊಂಡಂತ ಶಕ್ತಿಯನ್ನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈಗ ಯಾವ ರೀತಿ ನೀರ್ ಬೇಕು ಅಂದ್ರೆ ಎಲ್ಲಿ ಸಿಗ್ತದೆ ಅಲ್ಲಿ ಹೋಗ್ತೀವಿ, ಹಾಲ್ ಬೇಕು ಅಂದ್ರೆ ಎಲ್ಲಿ ಸಿಗ್ತದೆ ಅಲ್ಲಿ ಹೋಗ್ತೀವಿ. ಹಾಗೆ ಸುಖ ಶಾಂತಿ ಬೇಕು ಅಂತಂದ್ರೆ ಅದು ಎಲ್ಲೂ ಹೊರಗಡೆ ಸಿಗುವಂಥದ್ದಲ್ಲ, ವಸ್ತು ವ್ಯಕ್ತಿ ಸ್ಥಾನಗಳಲ್ಲಿ ಸಿಗುವಂಥದ್ದಲ್ಲ.
ಅದನ್ನ ಕೊಡುವಂತಹ ಸರ್ವಶಕ್ತಿವಂತ ಪರಮಾತ್ಮನಲ್ಲಿಯೇ ನಾವು ಪಡೆಯೋದಕ್ಕೆ ಸಾಧ್ಯ ಇದೆ. ಆದ್ರಿಂದ ನಾವು ಆತ್ಮ ಅಂತ ತಿಳಿದು ಪರಮಾತ್ಮನನ್ನು ಯಾವಾಗ ನೆನಪು ಮಾಡ್ತೇವೆ, ಆಗ ಪರಮಾತ್ಮನಿಂದ ಶಕ್ತಿಯನ್ನು ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಆ ಒಂದು ರಾಜಯೋಗದ ವಿಧಿವಿಧಾನವನ್ನ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಉಚಿತವಾಗಿ ಕಲಿಸ್ಕೊಡ್ಲಾಗ್ತದೆ. ಆದ್ರಿಂದ ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತ ಇರುವಂತಹ ಸರ್ವ ಗಣ್ಯರಿಗೆ ನಾನು ವಿನಂತಿ ಮಾಡಿಕೊಳ್ಳೋದೇನು, ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ಕೊಡ್ತಾ ಇರುವಂತಹ ರಾಜಯೋಗದ ಅಭ್ಯಾಸವನ್ನ ತಾವು ಕಲಿತುಕೊಂಡು ತಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಂಡು ಅನೇಕ ಆತ್ಮಗಳಿಗೆ ತಾವು ಮಾದರಿ ಆಗ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ. ಇವತ್ತು ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಮಕ್ಕಳೇ ಇರಲಿ, ಯುವಕರೇ ಇರಲಿ, ಮಾತೆಯರೇ ಇರಲಿ, ಸಹೋದರೇ ಇರಲಿ, ಎಲ್ಲರೂ ಇವತ್ತು ದುಃಖ ಅಶಾಂತಿ ಅನುಭವ ಮಾಡ್ತಾ ಇದ್ದಾರೆ, ಮೌಲ್ಯಗಳನ್ನು ಕಳ್ಕೊಳ್ತಾ ಇದ್ದಾರೆ. ಜೀವನದಲ್ಲಿ ದೈವಿ ಮೌಲ್ಯಗಳನ್ನು ಅಳವಡಿಸಿಕೊಳ್ಬೇಕು ಅಂತಂದ್ರೆ ನಾವೆಲ್ಲರೂ ಮಾತನ್ನ ಗಹನವಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಹಾಗೂ ಇವತ್ತಿನ ಒಂದು ಪೀಳಿಗೆಯನ್ನ ನಾವು ಸುಧಾರಣೆ ಮಾಡಿದಾಗ ಭವಿಷ್ಯದಲ್ಲಿ ಈ ಜಗತ್ತು ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯ ಇದೆ. ಇವತ್ತೆಲ್ಲ ಕಡೆಗೂ ನೋಡ್ತೀವಿ, ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಅಶಾಂತಿಯನ್ನ ಹರಡ್ತಾ ಇರುವಂತದ್ದನ್ನು ನೋಡ್ತಾ ಇದ್ದೀವಿ. ಪ್ರಕೃತಿಯ ವಿಕೋಪಗಳು ಒಂದು ಕಡೆಗಾದ್ರೆ ಇನ್ನೊಂದು ಕಡೆಗೆ ದುಃಖ ಅಶಾಂತಿ ಇನ್ನೊಂದು ಕಡೆಗೆ, ಈ ರೀತಿ ಅನೇಕ ರೂಪದ ತೊಂದರೆಗಳನ್ನ, ಕಷ್ಟಗಳನ್ನ ನಾವೆಲ್ಲರೂ ಅನುಭವ ಮಾಡ್ತಾ ಇದ್ದೇವೆ. ಇದರಿಂದ ನಾವು ಮುಕ್ತರಾಗ್ಬೇಕು ಅಂತಂದ್ರೆ ಒಂದೇ ಒಂದು ಉಪಾಯ ಯಾವುದು? ಸರ್ವರ ರಕ್ಷಕ ಯಾರು ಅಂತಂದ್ರೆ ಪರಮಾತ್ಮ ಇದ್ದಾರೆ. ಸರ್ವರ ಶಿಕ್ಷಕ ಯಾರು ಅಂತಂದ್ರೆ ಪರಮಾತ್ಮ ಇದ್ದಾರೆ. ಸರ್ವರ ತಂದೆ ಯಾರು ಅಂತಂದ್ರೆ ಪರಮಾತ್ಮ ಇದ್ದಾರೆ. ಆ ಸರ್ವ ಸಂಬಂಧಿಯಾಗಿರುವಂತಹ ತಂದೆಯನ್ನ ನಾವು ನೆನಪು ಮಾಡಿದಾಗ ನಾವು ಪೂರ್ಣ ಶಕ್ತಿಯನ್ನು ಪಡೆದುಕೊಳ್ತೇವೆ. ಆಗ ಈ ಸೃಷ್ಟಿಯ ಮೇಲೆ ಪರಿವರ್ತನೆ ತರೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಬಸವಣ್ಣವರು ಕೂಡ ಇಚ್ಛೆ ಪಡ್ತಿದ್ರು ಕಲ್ಯಾಣ ರಾಜ್ಯದ ಸ್ಥಾಪನೆ ಮಾಡಬೇಕು ಅಂತ. ಕಲ್ಯಾಣದ ರಾಜ್ಯದ ಸ್ಥಾಪನೆ ಮಾಡೋದಕ್ಕಾಗಿ ಎಷ್ಟೆಲ್ಲ ಅವರು ಕ್ರಾಂತಿಯನ್ನೇ ಮಾಡಿದ್ರು. ಅದಕ್ಕೆ ಆ ಕ್ರಾಂತಿ ಮಾಡಿರುವಂತಹ ಮತ್ತು ಅವರು ಪುಣ್ಯದ ಕರ್ಮ ಮಾಡಿರುವಂತಹ ಈ ಒಂದು ಕರ್ಮಭೂಮಿ, ಪುಣ್ಯಭೂಮಿ ಕೂಡಲ ಸಂಗಮ ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ ನಾವು ನೀವೆಲ್ಲ ಸೇರಿ ವ್ಯಕ್ತಿಯಿಂದ ವಿಶ್ವದ ಪರಿವರ್ತನೆ ಮಾಡುವಂತ ಕಾರ್ಯವನ್ನ ಮಾಡೋಣ. ಆ ಕಾರ್ಯದಲ್ಲಿ ತಾವೆಲ್ಲರೂ ತಮ್ಮ ಒಂದು ಕಿರುಬೆರಳಿನ ಸಹಯೋಗ, ಅರ್ಥಾತ್ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಂಡಾಗ ವಿಶ್ವದ ಪರಿವರ್ತನೆ ಮಾಡೋದಕ್ಕೆ ಸಹಜ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಕಾರ್ಯದಲ್ಲಿ ತಮ್ಮೆಲ್ಲರ ಕೈ ಜೋಡಿಸ್ತೀರಿ ಅಂತ ನಾನು ತಮ್ಮಲ್ಲಿ ಕೇಳಿಕೊಂಡು ಇವತ್ತು ತಮ್ಮೆಲ್ಲರಿಗೂ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಿಮಂತ್ರಣವನ್ನು ಕೊಡ್ತೇನೆ. ಹಾಗೂ ನಮ್ಮ ಮುಖ್ಯಾಲಯ ಆಗಿರುವಂತಹ ಮೌಂಟ್ ಅಬು ಇದೆ, ಅಂತಾರಾಷ್ಟ್ರೀಯ ಮುಖ್ಯಾಲಯ ಮೌಂಟ್ ಅಬು ಇದೆ. ಆ ಮೌಂಟ್ ಅಬುಕ್ಕೆ ಒಂದು ಬಾರಿ ಆದರೂ ತಾವು ಭೇಟಿ ಕೊಡಬೇಕು ಅಂತ ತಮ್ಮೆಲ್ಲರಲ್ಲಿಯೂ ನಾನು ವಿನಂತಿ ಮಾಡ್ಕೊಳ್ತೇನೆ. ಓಂ ಶಾಂತಿ.
ಹಾಗೂ ಈ ಒಂದು ಆಧ್ಯಾತ್ಮಿಕ ಈ ಒಂದು ಚಿತ್ರ ಪ್ರದರ್ಶನಿಯನ್ನು ಇಟ್ಟಿರುವಂತಹ ಉದ್ದೇಶ ಏನು ಅಂತಂದ್ರೆ, ಈ ಒಂದು ಜನವರಿ 14ರಂದು ಸಂಕ್ರಮಣದ ನಿಮಿತ್ತವಾಗಿ ಎಲ್ಲರೂ ಸಂಗಮದ ಸ್ನಾನಕ್ಕೆ ಬರ್ತಾರೆ. ಆ ಸಂಗಮಕ್ಕೆ ಸ್ನಾನಕ್ಕೆ ಬಂದಿರುವಂಥವರು ಈ ಒಂದು ಪರಮಾತ್ಮನು ತಿಳಿಸುವಂತ ಅಧ್ಯಾತ್ಮದ ಜ್ಞಾನವನ್ನ ತಿಳಿದುಕೊಳ್ಳಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವನ್ನ ಇಡಲಾಗಿದೆ. ಇವತ್ತು ನಾವು ನೋಡ್ತೇವೆ, ನೀರಲ್ಲಿ ಸ್ನಾನ ಮಾಡಿದ್ರೆ ಪಾಪ ನಾಶ ಆಗ್ತದೆ ಅಂತ ತಿಳ್ಕೊಂಡಿದ್ದೀವಿ. ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಹಿರಿದು ಪಾಪವ ಮಾಡಿ ಹರಿವ ನೀರೊಳು ಮುಳುಗಿ ಹರಿಯಿತು ಪಾಪ ಎನ್ನಬೇಡ, ಪಾಪ ಜೇಡಿ ಮಣ್ಣಲ್ಲ ಸರ್ವಜ್ಞ ಅಂತ. ನಾವು ಮಾಡಲಾರ್ದೆಲ್ಲ ಪಾಪ ಮಾಡಿ ಈ ಸಂಗಮದಲ್ಲಿ ಬಂದು ಮುಳುಗಿ ಎದ್ರೆ ಪಾಪ ನಾಶ ಆಗ್ತದೆ ಅಂತ ತಿಳ್ಕೊಂಡಿದ್ದೀವಿ. ನೀರೊಳಗೆ ಮುಳುಗಿ ಎದ್ರೆ ಪಾಪ ನಾಶ ಆಗ್ತದೆ ಅಂತಂದ್ರೆ ಆ ಪಾಪ ದೇಹಕ್ಕೆ ಅಂಟುಕೊಂಡಿರುವಂತಹ ಮಣ್ಣು ಅಲ್ಲ. ಯಾವ ರೀತಿ ನಾವು ಆತ್ಮಗಳು ಪರಮಾತ್ಮನೊಂದಿಗೆ ಬೆರೆತಾಗ, ಪರಮಾತ್ಮನೊಂದಿಗೆ ನಾವು ಸೇರೋದು ಅಥವಾ ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸಿದಾಗ ಪರಮಾತ್ಮನು ಕೊಡುವಂತಹ ಜ್ಞಾನವನ್ನ ಪ್ರತಿನಿತ್ಯವೂ ನಾವು ಸ್ನಾನ ಮಾಡಿದಾಗ ನಮ್ಮ ಆತ್ಮಕ್ಕೆ ಅಂಟುಕೊಂಡಿರುವಂತಹ ಪಾಪ ನಾಶ ಆಗೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಪರಮಾತ್ಮನಿಗೆ ಹೇಳ್ತೇವೆ, ಪತಿತ ಪಾವನ ಪರಮಾತ್ಮ, ನಿರಾಕಾರ ಪರಮಾತ್ಮ. ಅದಕ್ಕೆ ಪತಿತ ಪಾವನ ಆ ನೀರಿನ ಗಂಗೆ ಅಲ್ಲ, ಜ್ಞಾನದ ಗಂಗೆ. ಆ ಜ್ಞಾನದ ಗಂಗೆಯಿಂದಲೇ ನಾವು ಪತಿತರಿಂದ ಪಾವನ ಆಗೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಪತಿತರನ್ನ ಪಾವನ ಮಾಡುವಂತಹ ಸದಾ ಪಾವನ ಶ್ರೇಷ್ಠ ಆಗಿರುವಂತಹ ಪರಮಾತ್ಮನು ಬಂದು ನಾವೆಲ್ಲ ಆತ್ಮಗಳಿಗೆ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಪ್ರತಿನಿತ್ಯವೂ ನಾವು ಹೇಗೆ ಈ ದೇಹಕ್ಕೆ ಊಟ ಹಾಕ್ತೀವಿ, ಹಾಗೆ ಆತ್ಮಕ್ಕೂ ಕೂಡ ಮನಸ್ಸಿಗೆ, ಆತ್ಮಕ್ಕೆ, ಬುದ್ಧಿಗೆ ಶುದ್ಧ ವಿಚಾರಗಳ, ಶ್ರೇಷ್ಠ ವಿಚಾರಗಳ ಊಟವನ್ನ ಹಾಕ್ಬೇಕಾಗಿದೆ. ಅದಕ್ಕೆ ಈ ಸಂಗಮದಲ್ಲಿ, ಸಂಗಮ ಅಂತಂದ್ರೆ ನದಿ ನದಿಗಳು ಕೂಡುವ ಸಂಗಮ, ಇದು ಸ್ಥೂಲವಾಗಿದೆ. ಆತ್ಮ ಮತ್ತು ಪರಮಾತ್ಮರ ಸಂಗಮದಲ್ಲಿ ನಾವು ಇದ್ದಾಗ, ಆ ಸಂಗಮದಲ್ಲಿ ಪರಮಾತ್ಮನು ಕೊಡುವಂತ ಜ್ಞಾನದ ಸ್ನಾನ ಮಾಡಿದಾಗ ನಾವು ಪಾಪ ನಾಶ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಆದ್ರಿಂದ ಪರಮಾತ್ಮನ ಆದೇಶದಂತೆ ಹಾಗೂ ಎಲ್ಲ ಸರ್ವರ ಹಿರಿಯರ ಆದೇಶದಂತೆ ಇಲ್ಲಿ ಚಿತ್ರ ಪ್ರದರ್ಶನವನ್ನಿಟ್ಟು ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ, ಯಾತ್ರಾರ್ಥಿಗಳಿಗೆ ಈ ಒಂದು ಅಧ್ಯಾತ್ಮದ ಸಂದೇಶವನ್ನು ಕೊಟ್ಟು ಪರಮಾತ್ಮನ ನೆನಪು ಹೇಗೆ ಮಾಡಬೇಕು ಹಾಗೂ ಪರಮಾತ್ಮನು ಕೊಟ್ಟಂತಹ ಜ್ಞಾನದ ಸ್ನಾನವನ್ನ ಪ್ರತಿನಿತ್ಯ ನಾವು ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸಿ ನಿಜವಾದ ಪತಿತ ಪಾವನ ಪರಮಾತ್ಮನ ನೆನಪಿನಿಂದ ನಾವು ಪಾವನ ಆಗ್ಬೇಕು ಹೇಗೆ ಅನ್ನುವಂತ ತಿಳುವಳಿಕೆ ಕೊಡೋದಕ್ಕಾಗಿ ಈ ಒಂದು ಚಿತ್ರ ಪ್ರದರ್ಶನ ಇಡಲಾಗಿದೆ. ಆದ್ರಿಂದ ತಾವೆಲ್ಲರೂ ಇದರ ಲಾಭವನ್ನು ಪಡೆದುಕೊಳ್ಳಿರಿ ಹಾಗೂ ತಮ್ಮ ಪರಿಚಯದವರಿಗೆ, ಮನೆಯಲ್ಲಿರುವವರಿಗೆ, ಸಂಬಂಧಿಕರಿಗೆ, ಅಕ್ಕಪಕ್ಕದವರಿಗೆ, ಎಲ್ಲ ಊರಿನವರಿಗೆ ಈ ಒಂದು ಸಂದೇಶವನ್ನ ತಿಳಿಸಿ ಈ ಒಂದು ಕಾರ್ಯವನ್ನ ಸಫಲ ಮಾಡಬೇಕಾಗಿದೆ. ಆದ್ರಿಂದ ತಾವೆಲ್ಲರೂ ಈ ಕಾರ್ಯದಲ್ಲಿ ಸಹಯೋಗಿಯಾಗಿದ್ದೀರಿ ಅಂತ ತಿಳಿದು ನನ್ನ ಎರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಈಗ ಈ ಒಂದು ಶಿವಲಿಂಗದ ಪೂಜೆಯನ್ನು ಮಾಡೋಣ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ತಾವೆಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.